ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ಇತ್ತೀಚೆಗೆ ಶಿಗ್ಗಾಂವಿ ಪಟ್ಟಣದಲ್ಲಿ ನಡೆದ ಸರಣಿ ಕಳವು ಪ್ರಕರಣಗಳ ಹಿನ್ನೆಲೆಯಲ್ಲಿ ಪಟ್ಟಣದ ವರ್ತಕರ ಸಂಘದ ಅಧ್ಯಕ್ಷ ಲೋಹಿತ್ ಬುಳಕನವರ ನೇತೃತ್ವದಲ್ಲಿ ಸುಮಾರು 90ಕ್ಕೂ ಹೆಚ್ಚು ಜನರು ಸೇರಿ ತಹಶೀಲ್ದಾರ್ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ಇತ್ತೀಚಿನ ದಿನಗಳಲ್ಲಿ ಶಿಗ್ಗಾಂವ್ ಪಟ್ಟಣದಲ್ಲಿ ಕಳವು ಪ್ರಕರಣಗಳು ಹೆಚ್ಚಾಗಿ ಆಗುತ್ತಿರುವುದರಿಂದ ಪ್ರಮುಖ ವೃತ್ತ ಹಾಗೂ ಬೀದಿಗಳಲ್ಲಿ ಸಿಸಿ ಕ್ಯಾಮೆರಾವನ್ನು ಅಳವಡಿಸಬೇಕು ಹಾಗೂ ಹೆಚ್ಚಿನ ಪೊಲೀಸ್ ಸಿಬ್ಬಂದಿಯನ್ನ ರಾತ್ರಿ ಗಸ್ತು ಕರ್ತವ್ಯಕ್ಕೆ ನೇಮಿಸಬೇಕು ಎಂದು ಆಗ್ರಹಿಸಿದರು.
ಹಂತದಲ್ಲಿ ಪ್ರಸ್ಥಾನವಾಗಿರುತ್ತದೆ. ಇದನ್ನು ನೋಡಿ ನಗರದ ಎಲ್ಲ ವ್ಯಾಪಾರಸ್ಥರು ಅಸುರಕ್ಷತೆ ಭಯ ನಮ್ಮೆಲ್ಲರನ್ನು ಕಾಡುತ್ತದೆ. ಕಾರಣ ಈ ಕೆಳಗಿನ ನಮ್ಮ ಬೇಡಿಕೆಗಳ ಬಗ್ಗೆ ಗಮನ ಹರಿಸಲು ಮನವಿ. ಈ ಬಗ್ಗೆ ಈ ಹಿಂದೆ ಪೊಲೀಸ್ ಇಲಾಖೆಗೆ ಹಾಗೂ ಸ್ಥಳೀಯ ಸಂಸ್ಥೆಗಳಿಗೆ ಮನವಿ ಮಾಡಿದ್ದು ಇರುತ್ತದೆ. ನಮ್ಮ ಬೇಡಿಕೆಗಳು: ನಗರದ ಪ್ರಮುಖ ಬೀದಿಗಳಲ್ಲಿ ಸಿಸಿಟಿವಿ ಅಳವಡಿಸಬೇಕು. ಪೊಲೀಸ್ ಇಲಾಖೆ ರಾತ್ರಿ ಗಸ್ತು, ಹೆಚ್ಚಿನ ಪೊಲೀಸ್ ಸಿಬ್ಬಂದಿ ನೇಮಿಸಬೇಕು. ಸಂಶಯಾಸ್ಪದವಾಗಿ ವ್ಯಕ್ತಿಗಳ ಬಗ್ಗೆ ಸಾರ್ವಜನಿಕರು ಮಾಹಿತಿ ನೀಡಿದ ತಕ್ಷಣ ಪೊಲೀಸ್ ಇಲಾಖೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಮಾನ್ಯರು ದಯವಿಟ್ಟು ಈ ಸೂಕ್ತ ಕ್ರಮ ಕೈಗೊಳ್ಳಲು ಸಂಬಂಧಿಸಿದ ಅಧಿಕಾರಿಗಳಿಗೆ ನಿರ್ದೇಶನ ನೀಡಬೇಕಾಗಿ ತಮ್ಮಲ್ಲಿ ಎಲ್ಲ ವ್ಯಾಪಾರಸ್ಥರು ಮನವಿ ಮಾಡಿಕೊಳ್ಳುತ್ತೇವೆ.
ನೀವು ಯಾರೇ ನಿಮಗೆ ಸಣ್ಣ ಪುಟ್ಟ ಯಾರೇ ಅನುಮಾನಾಸ್ಪದವಾಗಿ ಕಂಡು ಬಂದ್ರು ಕೂಡ ಇಮಿಡಿಯೇಟ್ ನನಗೆ ಕಾಲ್ ಮಾಡಿದ್ರು ಕೂಡ ನಾನು ಅದ್ರ ಬಗ್ಗೆ ಕ್ರಮ ಕೈಗೊಳ್ತೀನಿ. ನಿಮಗೆ ಏನೇ ಥರದ್ದು ಡೌಟು, ಏನೇ ಥರದ್ದು ಯಾರ ಮೇಲಾದ್ರು ಇಂಥವ್ರ ಮೇಲೆ ತೊಂದರೆ ಆಗ್ತಿದೆ, ಭಯ ಇದೆ, ಈ ಥರದ್ದು ಕಂಡು ಬರುತ್ತೆ ನಮಗೆ ಡೇ ಟೈಮಲ್ಲೂ ಯಾರು ಅನುಮಾನಾಸ್ಪದವಾಗಿ ಓಡಾಡ್ತಿರೋದು ಏನೇ ಇದ್ರೂ ಕೂಡ ಗಮನಕ್ಕೆ ತಗೊಂಬರ್ರಿ, ನಾವು ಇಮಿಡಿಯೇಟ್ ರೆಸ್ಪಾಂಡ್ ಮಾಡ್ತೀವಿ. ನೀವು ಕೋಆಪರೇಟ್ ಮಾಡಿದ್ರೆ ನಾವು ಕೂಡ ಅದ್ರ ಎರಡರಷ್ಟು ಮೂರರಷ್ಟು ಕೆಲಸನ ಈಸಿ ಮಾಡ್ಕೋಬೋದು ಅಂತ ನಾನು ಹೇಳಿಕ್ಕೆ ಇಷ್ಟಪಡಿಸ್ತೀನಿ. ಈ ಥರದ್ದು ಆಗ್ಲಿಲ್ದಂಗೆ ನಾವು ಗಸ್ತು ವ್ಯವಸ್ಥೆ ಮತ್ತೆ ನಮ್ದು ಈಗ CCTV ಹೇಳ್ದಂಗೆ ಅದನ್ನ ಸೈಂಟಿಫಿಕಲಿ ನಾವೆಲ್ಲ ಪ್ಲಾನ್ ಮಾಡಿ ಕೊಟ್ಟಿದ್ದೀವಿ. ಅವರು ಟೆಕ್ನಿಕಲಿ ಇದು ಮಾಡ್ತಾ ಇದ್ದಾರೆ, ಅದನ್ನು ಕೂಡ ವ್ಯವಸ್ಥೆ ಆಗೋಂಗೆ ನೋಡ್ಕೊಂತೀವಿ. ಅದೇನೇ ಇದ್ರು ಕೂಡ
ಸರ್, ಟ್ರಾಫಿಕ್ ವ್ಯವಸ್ಥೆ ಒಂದು ಭಾಳ ಸಮಸ್ಯೆ ಆಗತ್ತೆ ಸರ್.
ಸರ, CCTV 2 ವರ್ಷ ಅಲ್ಲ, 3 ವರ್ಷ ಆಯ್ತು ಸರ್.
ಅದೊಂದು ಬಗೆಹರಿಸಿ ಸರ್. ಯಾಕಂದ್ರೆ ಕಂಡು ಕಂಡಲ್ಲಿ ಗಾಡಿ ನಿಲ್ಲಿಸಿ ಹೊಂಟು ಬಿಟ್ಟಾರ್ರಿ.
ಏನ ಕಂಡು ಬಂದಂತ 10 ಲಕ್ಷ ರೂಪಾಯಿ ಸರ್. ಅದೇನಾಗಿದೆ ಚೀಫ್ ಆಫೀಸರ್ ಕಡೆ ಮಾಹಿತಿ ತಗೋರಿ ಸರ್ ದಯವಿಟ್ಟು.
ಆಮೇಲೆ ಅದು ನೋಡಿ, ನೀವು ಟ್ರಾಫಿಕ್ ಹೇಳಿದ್ವಲ್ಲ, ಅದು ನಾವು ಈಗ ಸಿಟಿಗಳಲ್ಲೆಲ್ಲ ಇದನ್ನು ನಾನು ಬಹಳ ಸಲ ನನ್ನ ಗಮನಕ್ಕೆ ಬಂದಿದೆ. ಅದಕ್ಕೆ ಸಿಸ್ಟಮೆಟಿಕಲಿ ಈಗ one side one day left, one day right, ಈ ತರ ಪಾರ್ಕಿಂಗ್ ವ್ಯವಸ್ಥೆ ಅವೆಲ್ಲ ಒಂದು ರೂಲ್ಸ್ ಮಾಡ್ಕೋಬೇಕು ನಾವು. ಅದನ್ನ ನಾನು ರಿಕ್ವಿಷನ್ ಬರ್ದಿದ್ದೆ, ಈ ತರ ಒಂದು ಇದು ಲೋಕಲ್ ಗೌರ್ಮೆಂಟ್ ಇಂದ ಬರ್ಬೇಕು, ಲೋಕಲ್ ಅಡ್ಮಿನಿಸ್ಟ್ರೇಷನ್ ಇಂದ ಈ ತರ ಮಾಡಿ ಈ ತರ ಅಳವಡಿಸ್ಕೋಬೇಕು, ಅದು ಸಿಸ್ಟಮೆಟಿಕಲಿ ಮಾಡ್ಬೇಕು. ಅಲ್ಲಿ ಇಲ್ಲಿ ಎಷ್ಟು ಫೀಸಿಬಲ್ ಆಗುತ್ತೆ ಅನ್ನೋದು ಕ್ವಶನ್. ಇರೋ ಮೇನ್ ರೋಡಲ್ಲಿ ನಾವು ಆ ಥರ ಮಾಡಿದ್ರೆ ಅದು ನಿಮಗೆ ಫೀಸಿಬಲ್ ಆಗೋದು ಅಷ್ಟೊಂದು ಕಂಡು ಬರ್ಲಿಲ್ಲದಕ್ಕೆ ನಾವು ಸ್ವಲ್ಪ ಡಿಲೇ ಮಾಡಿದ್ವಿ. ಅದನ್ನ ಮಾಡಕ್ ಹೋದ್ವಿ ಅಂದ್ರೆ ಸ್ವಲ್ಪ ಮತ್ತೆ ಎನ್ಫೋರ್ಸ್ ಮಾಡೋದು ಅಷ್ಟೊಂದು ಫೀಸಿಬಲ್ ಇಲ್ಲ. ಅದ್ರ ಬಗ್ಗೆ ಗಮನದಲ್ಲಿದೆ. ನಿಮ್ಮೆಲ್ಲ ಕರೆದು ಬೇಕಿರೋ ಒಂದು ಮೀಟಿಂಗ್ ಮಾಡಿ ಟ್ರಾಫಿಕ್ದು ಯಾವ ರೂಲ್ಸ್ ಮಾಡಿದ್ರೆ ನಿಮಗೆಲ್ಲರೂ ಅನುಕೂಲ ಆಗ್ತದೆ. ಯಾಕಂದ್ರೆ ನಾನು ಸುಮ್ಮನೆ ಕುಂತು ಯಾವುದೋ ಒಂದು ಕಾನೂನು ಮಾಡಿ ಇಲ್ಲ ಇವತ್ತು ನೀವು ಆಡ್ ಅಂಡ್ ಇವನ್ ರೂಲ್ಸ್ ಮಾಡಿ ಲೆಫ್ಟ್ ಸೈಡ್ ಮಾಡ್ಬೇಕು, ರೈಟ್ ಸೈಡ್ ಮಾಡ್ಬೇಕು, ಈಗೆಲ್ಲ ಯಾಕೆ ಒಂದ್ ನಿಮಿಷ ಯಾಕೆ ಅದು ಟ್ರಾಫಿಕ್ ಪ್ರಾಬ್ಲಮ್ ಆಕತಿ? ಎರಡು ಸೈಡ್ ಅಂಗಡಿ ಇದಾವೆ. ಈಗ ನಾವು ಈಗೆಲ್ಲ ಗದ್ದಲ ಮಾಡ್ಕೊಂತ ಈಗೆಲ್ಲ ಎಬ್ಬರ್ಸ್ಕೊಂಡ್ರೆ ಸುಮ್ಮನೆ ಬೇರೆ ಥರನೇ ಇಶ್ಯೂ ಕ್ರಿಯೇಟ್ ಆಗುತ್ತೆ. ಈಗ ನಿಮಗೆ ಗೊತ್ತಿಲ್ಲದೇನಿಲ್ಲ, ಟ್ರಾಫಿಕ್ ನಿಮ್ಮ ಅಂಗಡಿಗೆ ಬರ್ತಕ್ಕಂತಾರೆ ಅಲ್ಲಿ ಪಾರ್ಕ್ ಮಾಡ್ತಾರೆ ಬಿಟ್ರೆ ಬೇರೆ ಯಾವುದೇ ಅನಧಿಕೃತ.
ಸರ್, ಇನ್ನೊಂದು ಇಲ್ಲಿ PLD ಬ್ಯಾಂಕಿಂದ ಈ ಕಡೆ ಏನು ಸರ್ ಬಸ್ ಸ್ಟ್ಯಾಂಡ್ ಸರ್ ರಸ್ತೆ ಇದೆಯಲ್ಲ.
ವರ್ಕ್ ಆರ್ಡರ್ ಕೊಟ್ಟು 10 ಲಕ್ಷದ ಕ್ಯಾಮ್ರಾವನ್ನ ಅಳವಡಿಸ್ತಾರೆ. ಅದಲ್ಲದೆ ಈಗ ಎಲ್ಲರದ ಮನವಿ ಏನಾಗಿತ್ತಪ್ಪ ಅಂದ್ರೆ, ಇನ್ನೂ ಹೆಚ್ಚುವರಿ ಅನುದಾನವನ್ನು ಬಂದ್ರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಕ್ಯಾಮ್ರಾವನ್ನ ಒದಗಿಸಬಹುದು ಅಂತ ಹೇಳಿ ತಮ್ಮ ಮನವಿ ಆಗಿತ್ತು. ಅದನ್ನು ಕೂಡ ನಾನು DC ಸಾಹೇಬರಿಗೆ ಮತ್ತು ನಮ್ಮ ಪುರಸಭೆಯ PD project director ಏನಿರ್ತಾರೆ ಅವ್ರ ಗಮನಕ್ಕೆ ಕೂಡ ತರ್ತೀನಿ. ಈ ತರ ಒಂದು ಬೇಡಿಕೆ ಇದೆ, ಇನ್ನೂ ಹೆಚ್ಚುವರಿ ಅನುದಾನ ಬಂದ್ರೆ ನಾವು ಎಲ್ಲ ಕಡೆ ನಾವು ಕ್ಯಾಮ್ರಾನ ಅಳವಡಿಸಬಹುದು. ಮತ್ತು ಟೆಕ್ನಿಕಲಿ ಬೇಸ್ಡ್ ಈಗ ಆಲ್ರೆಡಿ ನಮ್ಮ DYSP sir ಆಗಿರ್ಬೋದು, ಪುರಸಭೆ ಅಧಿಕಾರಿಗಳಾಗಿರ್ಬೋದು, ಒಂದು ರೀತಿಯಲ್ಲಿ ಸರ್ವೆ ಮಾಡಿ ಎಲ್ಲೆಲ್ಲಿ ಅಳವಡಿಸ್ಕೋಬೇಕು, ಯಾವ ತರ ಕ್ಯಾಮ್ರಾನ ಎಲ್ಲಿ ಹಾಕ್ಬೇಕಂತೇಳಿ ಕೂಡ ಮೊದಲೇನೆ ಚರ್ಚೆ ಮಾಡಿದ್ರು. ಈಗ ಅದನ್ನ ಇಮಿಡಿಯೇಟ್ ಆಗಿ 10 ಲಕ್ಷದ ಅನುದಾನದಲ್ಲಿ ಅವನ್ನ ಇಂಪ್ಲಿಮೆಂಟ್ ಮಾಡ್ತೀವಿ. ಆಮೇಲೆ ಇನ್ನೂ ಹೆಚ್ಚುವರಿ ಏನು 15 ಲಕ್ಷ ಬೇಕಂತ ಹೇಳಿ ಹೇಳಿದ್ದೀರಾ, ಅಂದ್ರೆ ಎಲ್ಲ ಕಡೆ ಕ್ಯಾಮ್ರಾ ಸೇರ್ಸಕ್ಕೆ, ಅದನ್ನು ಕೂಡ ಇವತ್ತು ನಾವು DC sir ಗಮನಕ್ಕೆ ತರ್ತೀವಿ. ಅದಲ್ಲದೆ ಮತ್ತು ಏನು ಇನ್ನು ಮುಂದಿನ ದಿನದಲ್ಲಿ ಈ ತರ ಯಾವುದೇ ಚಟುವಟಿಕೆಗಳು ನಡೆದೇ ರೀತಿಯಲ್ಲಿ ಎಲ್ಲರೂ ನಾವು ನಿಗಾ ಇಡ್ತೀವಿ ಅಂತ ಹೇಳಿ ತಮ್ಗೆಲ್ಲರಿಗೂ ಒಂದು ಧೈರ್ಯವನ್ನು ಕೊಡೋ ನಿಟ್ಟಿನಲ್ಲಿ ಎಲ್ಲರೂ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳಿ ಎಲ್ಲರಿಗೂ ಹೇಳ್ತಾರೆ.